ಆಯ್ಕೆ ಮಾಡ್ಕೊಂಡು ಕಟಾವಾದದ್ದನ್ನು ಆಯ್ಕೆ ಮಾಡ್ಕೊಂಡ್ರೆ ಉಳಿದ ಜನರಿಗೆ ಅನ್ಯಾಯ ಆಕೈತಿ. ಪ್ರತಿ ವರ್ಷ ತುಂಬಿದ ರೊಕ್ಕ ಅಲ್ಲೇ ಹೋಗತ್ತೆ, ಒಳ್ಳೆ ರೈತರಿಗೆ ಬರಂಗಿಲ್ಲ. ಎಷ್ಟು ವರ್ಷ ಆತು ಈ ಬೆಳೆ ವಿಮಾ ತುಂಬ್ಕೊಂತ ಬಂದಿರಿ, ಯಾರಿಗೂ ಇನ್ಶೂರೆನ್ಸ್ ಬಂದೇ ಇಲ್ಲ. ಈ ಒಂದು ಅನ್ಯಾಯವನ್ನು ಸರಿಪಡಿಸುವ ಸಲುವಾಗಿ ನಾವು ಅಲ್ಲಿ ಸಂಬಂಧಪಟ್ಟ ಕೃಷಿ ಮಂತ್ರಿಯವ್ರ ಕಡೆಯೂ ಮಾತಾಡಿದ್ದೀವಿ. ಶಿವರಾಜ್ ಸಿಂಗ್ ಚೌಹಾಣ್ ಅವರು ಅಂತ ಹೇಳ್ಕೊಂಡು ಭಾಳ ಒಳ್ಳೆಯ ರೀತಿ ಒಳಗೆ ನಮ್ಮನ್ನು ಕರ್ಕೊಂಡು ಮೀಟಿಂಗ್ ಮಾಡಿ ನಾವು ಸಮಸ್ಯೆಗಳನ್ನು ಹೇಳಿದಾಗ, ಹೌದು ನಿಜವಾದ ಸ ತಾರತಮ್ಯಗಳದಾವು, ಸಮಸ್ಯೆಗಳದಾವು, ಇದು ನಿಮ್ಮ ಒಂದು ಊರಿಂದಲ್ಲ ಇಡೀ ಭಾರತ ದೇಶದೊಳಗೆ ಇರ್ತಕ್ಕಂಥ ಸಮಸ್ಯೆ ಅಂತ ತಿಳ್ಕೊಂಡ ಆಗಿಂದಾಗಲೇ ಅಲ್ಲಿ ಕಮಿಷನರ್ ಸಹ ಅಧಿಕಾರಿಗಳನ್ನು ಎಲ್ಲ ಕರೆಸಿಕೊಂಡು ಸಭೆಯನ್ನು ಮಾಡಿಸಿ ನಮ್ಮ ಸಮಸ್ಯೆಗಳನ್ನು ಏನು ಹೇಳಿದ್ದೀವಿ, ಇವನ್ನ ಜಾರಿಗೊಳಿಸ್ಲಿಕ್ಕೆ ಏನು ತೊಂದರೆಗಳದಾವ ಅಂತಕ್ಕಂಥದ್ದು ವಿಚಾರ ಮಾಡಿ ಅದನ್ನು ಜಾರಿಗೊಳಿಸ್ಲಿಕ್ಕೆ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ. ಮತ್ತು ಇಲ್ಲಿ ಕೂಡಲೇ ಬೆಳೆ ಹಾನಿಯಾಗಿ ತಿಂಗಳ ಮ್ಯಾಗ ನೋಡಕ್ಕೆ ಬರ್ತಾರೆ ನಮ್ಗೆ ಅಧಿಕಾರಿಗಳ. ಬಂದಾಗ ಬಂದು ನಾವು ಯಾವ ಪೀಕ್ ಹಾಕಿದ್ದೀವಿ ಅನ್ನೋದು ಅಲ್ಲಿ ಇರಂಗಿಲ್ಲ, ಹಾಳಾಗಿ ಹೋಗಿರ್ತೈತಿ. ಹೊಳ್ಳಿ ನಾವು ತಡೆಯಂಗಿಲ್ಲ ಇಲ್ಲ, ಇವರು ಇವರು ಬರೇ ಭೇಟಿ ಇದನ್ನ ಪರಿಹಾರಕ್ಕಂತ ಕುಂತಿರಂಗಿಲ್ಲ. ಮತ್ತು ನಾವು ಎಷ್ಟ ಕಷ್ಟ ಆದ್ರೂ ಮತ್ತೆ ಹೊಳ್ಳಿ ಪೀಕ್ ಮಾಡ್ಬೇಕು, ಹೊಳ್ಳಿ ಹರಗಿ ಬಿಡ್ತೀವಿ ನಾವು. ಹರಗಿದ ಮ್ಯಾಗ ನೀ ಏನು ಗೊಂಜಾಳ ಹಾಕಿದ್ದು, ಶೇಂಗಾ ಹಾಕಿದ್ದು ಏನು ಅನ್ನೋದು ಗೊತ್ತಾಗಂಗಿಲ್ಲ. ಅಂಥ ಸಂದರ್ಭದೊಳಗೆ ಇವ್ರು ಪರಿಹಾರ ನೋಡಕ್ಕೆ ಬರ್ತಾರೆ, ನೀವು ಹೊಲ ಬಿತ್ತೇ ಇಲ್ಲ ಅಂತ ಹೇಳಿ ಹೋಗ್ತಾರೆ. ಅವಾಗ ಆ ಸಂದರ್ಭ ಬರ್ತೈತಿ. ಹಂಗೆ ಆಗ್ಬಾರ್ದು, ತುರಂತ ಇನ್ಸ್ಪೆಕ್ಷನ್ ಆಗ್ಬೇಕು. ಕೂಡಲೇ ಯಾವ ಭಾಗದೊಳಗೆ ಹಾನಿಯಾಗಿರ್ತೈತಿ ಅಲ್ಲಿ ಜಿಲ್ಲಾಧಿಕಾರಿಗಳ ಮುಖಾಂತರ, ಆ ಕೃಷಿ ಅಧಿಕಾರಿಗಳ ಮುಖಾಂತರ ಅದು ಇನ್ಸ್ಪೆಕ್ಷನ್ ಆಗಿ ಕೂಡಲೇ ಎಷ್ಟು ಹಾನಿಯಾಗಿರ್ತೈತಿ ಅದಕ್ಕೆ ಪರಿಹಾರ ಕೊಡ್ಬೇಕಂತ ತಿಳ್ಕೊಂಡು ಪರಿಹಾರ ತುರ್ತು ಪರಿಹಾರ ನಿಧಿ ಅಂತ ಇರ್ತೈತಿ, ಆ ನಿಧಿಯಿಂದ ಆ ದುಡ್ಡು ಕೊಡಿಸುವಂಥದ್ದು ಆಗ್ಬೇಕಂತ ತಿಳ್ಕೊಂಡು ಮನವರಿಕೆ ಮಾಡ್ಕೊಂಡಾಗ ಇದು ಸತ್ಯ ಐತೆ ಅಂತ ಹೇಳಿದ್ರೆ, ನಾವು ಹೋಗ್ಬೇಕಾದ್ರೆ ಇಲ್ಲಿ ಮಳೆ ಆಗಿತ್ತು, ಎಲ್ಲ ಬೆಳೆಗಳೇ ಹಾನಿ ಆದದ್ದು ಚಿತ್ರಗಳನ್ನು ತೊಗೊಂಡು ಹೋಗಿದ್ದೀವಿ. ಅಷ್ಟರೊಳಗೆ ಟಿ ವಿ ಒಳಗೂ ಬರಾಕತ್ತಿತ್ತ, ಎಲ್ಲಿ ಬೇಕಲ್ಲಿ ಮಳೆ ಆಗಿ ಆಗಿ ಹಾನಿ ಆಗ್ತಕ್ಕಂಥದ್ದನ್ನು. ಇದನ್ನೆಲ್ಲ ಅವರು ಪರಿಗಣಿಸಿ ತಗೊಂಡ ಮಿನಿಸ್ಟ್ರ್ ಕೂಡಲೇ ಆದೇಶ ಮಾಡ್ಯಾರ. ಇನ್ನು ಕೆಲವೇ ದಿನದೊಳಗೂ ಆ ಪರಿಹಾರ ನಮ್ಗೆ ಒದಗ್ತೈತಿ ಅಂತಕ್ಕಂಥ ಭರವಸೆನೂ ಐತಿ. ಆ ಮಾದ ಇದನ್ನು ಕೂಡಲೇ ಇನ್ನು ಸ್ವಲ್ಪ ದಿವಸದೊಳಗೆ ಒಂದು ಕೇಸ್ ಐತಿ, ಅದನ್ನು ಹಿಂದೆ ತಕ್ಕೊಂಡು ಆ ರಾಜ್ಯ ಸರ್ಕಾರದಿಂದ ಮನವೊಲಿಸ್ಕೊಂಡು ಆ ಕೆಲಸನೂ ಮಾಡಿಕೊಡ್ತೇವೆ ಅಂತಕ್ಕಂಥ ಭರವಸೆ ಕೊಟ್ಟಾರ. ಈ ರೀತಿ ಒಳಗೆ ನಾವು ಹೋರಾಟನ ಮಾಡಿ ನಾವು ಅವ್ರ ಮನಸ್ಸು ಒಲಿಸ್ಕೊಂಡಾಗ ನಮಗೆ ಗೆಲುವು ಸಾಧ್ಯ ಐತಿ. ಬರೇ ನಾವು ಯಾರ್ದಾರ ವಿರುದ್ಧ ಯಾರಿಗಾರ ಹೆದರ್ಸಕ ಏನಾರ ಮಾಡಿ ನಾವು ಯಾರಿಗಾರ ಬೈದು ಹೋದ್ರೆ ನಮ್ದು ಹೋರಾಟ ಅಲ್ಲ. ಆದ್ದರಿಂದ ಶಾಂತಿಯುತವಾಗಿ ನಮ್ಮ ಬೇಡಿಕೆಗಳನ್ನು ಅದು ಯಾರ ಈಡೇ ಯಾವ ರೀತಿ ಈಡೇರ್ತೈತಿ ಅನ್ನೋದನ್ನು ತಿಳ್ಕೊಂಡು ನಾವು ಹೋರಾಟ ಮಾಡಿದ್ರೆ ಸಾಧ್ಯ ಐತೆ ಅಂತಕ್ಕಂಥ ಮಾತು ಹೇಳ್ತಾ, ಇವತ್ತು ನಮ್ಮ ಮುಂದಿರ್ತಕ್ಕಂಥದ್ದು ಶ್ರೀ ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಒಂದು ಚುನಾವಣೆ. ಆ ಚುನಾವಣೆ ಒಳಗೆ ನಮ್ಮ ರೈತರದ್ದು ಪಾತ್ರ ಭಾಳ ಐತಿ. ಯಾಕಂದ್ರೆ ಅಲ್ಲಿ ಇಪ್ಪತ್ತೊಂದು ಸಾವಿರ ನಮಗೇನೈತಿ ಸೇರ ಸೇರ್ದಾರ್ ಇದ್ದೀವಿ. ಅಲ್ಲಿ ಹತ್ತೊಂಬತ್ತು ಸಾವಿರದ ಐದುನೂರು ಮಂದಿಗೆ ಇವತ್ತು ಮತದಾನದ ಅವಕಾಶ ಐತಿ. ಹಿಂದಿನ ದಿನದೊಳಗೆ ಬರೀ ನಾಲ್ಕು ಸಾವಿರದ ಐದುನೂರು ಮಂದಿಗೆ ಅಷ್ಟೇ ಮತದಾನ ಇತ್ತು. ಅವಾಗ ಕೆಲವೇ ಜನ ಆ ಮತದಾರನ ಕೊಂಡ್ಕೊಂಡು ಆ ಫ್ಯಾಕ್ಟ್ರಿ ತಮ್ಮ ವಶ ಮಾಡ್ಕೊಂಡು ತಾವ ಅಧಿಕಾರ ಮಾಡ್ತಿದ್ರು. ಅದರಿಂದ ಅನ್ಯಾಯ ಆಗ್ತೈತಿ. ಈಗ ಯಾಕ ನಾವು ಏನೋ ಒಂದು ಕೇಳ್ಬೇಕಂದ್ರೆ ಅಲ್ಲಿ ಆಗೋದಿಲ್ಲ. ಆ ರೀತಿ ಒಳಗೆ ನಾವು ಆ ಹೋರಾಟ ಮಾಡಿ ಎಲ್ಲರಿಗೂ ಒಂದು ಮತದಾನ ಹಕ್ಕು ಕೊಡುವಂಥ ಅದು ಮಾಡಿ ಕೋರ್ಟಿಗೆ ಹೋಗಿದ್ವಿ. ಅಲ್ಲಿಂದ ನಮಗೆ ನ್ಯಾಯ ಸಿಕ್ಕೈತಿ. ವೈದ್ಯನಾಥ ಬಂತು ವರದಿ ತಂದಿದ್ರೆ ಅದ್ರ ಮುಖಾಂತರ ಅವಾಗ ಮೂರು ಜನರಲ್ ಬಾಡಿ ಮೀಟಿಂಗಿಗೆ ಹಾಜರಾದವ್ರಿಗೆ ಮಾತ್ರ ಮತದಾನದ ಅವಕಾಶ ಇತ್ತು. ಅದರಿಂದ ತೊಂದರೆ ಆಗ್ತೈತಿ ನಮ್ಗೆ, ಬೇಡ ಅಂತ ತಿಳ್ಕೊಂಡು ಅದನ್ನು ಕೋರ್ಟ್ ಕೇಸ್ ಹಾಕಿದ್ದೀವಿ. ಅದ್ರ ಮುಖಾಂತರ ನಮಗೆ ಜಯ ಸಿಕ್ಕೈತಿ. ಅದಕ್ಕೀಗ ಅದನ್ನು ತೆಗೆದು ಎಲ್ಲರಿಗೂ ಮತದಾನ ಹಕ್ಕನ್ನು ಕೊಟ್ಟಾರ. ಅದು ನಮ್ಮ ಹೋರಾಟದ ಫಲವಾಗಿ ಇವತ್ತು ಹತ್ತೊಂಬತ್ತು ಸಾವಿರದ ಐದುನೂರು ಮಂದಿಗೆ ಮತದಾನ ಹಕ್ಕು ದೊರೆತೈತಿ. ಇವತ್ತ ಹೋರಾಟದ ಜಯ ಅಂತ ಹೇಳಲಿಕ್ಕೆ ಇಷ್ಟಪಟ್ಟೇನೆ. ಅದಕ್ಕೆ ಮತ್ತು ಇಲ್ಲಿ ಕಬ್ಬು ಏನು ಕಳಿಸ್ತಿದ್ರಲ್ಲ ಅವ್ರಿಗೆ ಎರಡು ಕ್ಕಿಂತ ಅದನ್ನು ಕೂಡ ನಾವು ಹೋರಾಟ ಮಾಡಿ ಜಿಲ್ಲಾಧಿಕಾರಿಗಳವ್ರ ಮುಖಾಂತರ ಮತ್ತು ಕಮಿಷನರ್ ಮುಖಾಂತರ ನಾವು ಸಭೆಗಳನ್ನು ನಡೆಸಿ ಇಲ್ಲಿ ಅನ್ಯಾಯ ಆಗ್ತೈತಿ, ತಾರತಮ್ಯ ಆಗ್ತೈತಿ ಅಂತ ತಿಳ್ಕೊಂಡು ಇಡೀ ಜಿಲ್ಲಾದ್ಯಂತ ಎಲ್ಲ ಸಹಕಾರಿ ಸಕ್ಕರೆ ಕಾರ್ಖಾನೆಯವ್ರನ್ನ ಕರೆಸಿ ಮೀಟಿಂಗ್ ಎರಡು ಮೂರು ಸಲ ಮೀಟಿಂಗ್ ಜರುಗಿಸಿ ಇದು ಈ ರೀತಿ ಅನ್ಯಾಯ ಆಗುವಂಗಿಲ್ಲ, ಎಲ್ಲರೂ ಒಂದೇ ಥರ ಕೊಡ್ಬೇಕಂತ ಹೇಳಿ ಅದನ್ನು ಎರಡು ರೂಪಾಯಿ ಕೊಡ್ತಕ್ಕಂಥದ್ದು ಹೋರಾಟ ನಮ್ಮ ಹೋರಾಟದಿಂದ ಜಯ ಸಿಕ್ಕಿರ್ತಕ್ಕಂಥದ್ದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ ನಾನು. ಅದೇ ರೀತಿ ತೂಕದಲ್ಲಿ ಕೂಡ ಹೆಚ್ಚು ಕಮ್ಮಿ ಆಗ್ತಿತ್ತು. ಅನೇಕ ರೀತಿಯೊಳಗೆ ಸಣ್ಣ ಪುಟ್ಟ ಈ ಕಬ್ಬು ರೈತರ ಕಬ್ಬು ನೇರವಾಗಿ ಖರೀದಿ ಮಾಡ್ತಿದ್ದಿಲ್ಲ. ಅಂಥದ್ದನ್ನು ಕೂಡ ನಾವು ನೇರವಾಗಿ ನೀವೇ ಕಟಿಂಗ್ ಮಾಡ್ಕೊಂಡು, ಯಾಕೆ ನಮ್ಮ ಊರಾಗ ಗ್ಯಾಂಗ್ ಐತಿ ನಾವು ಕಟಿಂಗ್ ಮಾಡ್ಕೊಂಡು ಹೋಗ್ತೀವಿ ಅಂದ್ರೆ ಇದ್ದಿದ್ದಿಲ್ಲ. ಯಾಕಂದ್ರೆ ಅಲ್ಲಿ ಕಟ್ ನೀವೇ ಕಟಿಂಗ್ ಮಾಡ್ಕೊಂಡು ಹೋದ್ರೆ ಅವ್ರಿಗೆ ಎರಡು ನೂರು ರೂಪಾಯಿ ಸಿಗ್ತಿದ್ದಿಲ್ಲ. ಅದಕ್ಕೆ ಹಂಗೆ ನೇರವಾಗಿ ನಿಮ್ಮ ಗ್ಯಾಂಗ್ ಇದ್ರೆ ನೀವು ಕಟ್ ಮಾಡ್ಕೊಂಡು ನೀವು ನೇರ ಹೋಗಿ ಹೋಗ್ಬೋದು ಅಂಥದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥದ್ದು ನಮ್ಮ ಹೋರಾಟದಿಂದ ಆಗಿರ್ತಕ್ಕಂಥದ್ದು ಇದು. ಇದು ನಾವು ಇನ್ನೂ ಹೆಚ್ಚಿನ ಪ್ರಮಾಣದೊಳಗೆ ಆ ಸಕ್ಕರೆ ಫ್ಯಾಕ್ಟ್ರಿಯನ್ನು ನಾವು ಮುಂದುವರ್ಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕು. ಯಾಕಂದ್ರೆ ಅದು ಜೀವನಾಡಿ, ಅದೇನಾರ ಹೆಚ್ಚು ಕಮ್ಮಿ ಆಗಿ ಬಂದಾತಂದ್ರೆ ನಮ್ಗೆ ನಮ್ಗೆ ನಮ್ಮ ಮನಿನ ನಾವೇ ಕೆಡ್ಕೊಂಡಂಗೆ. ಅದನ್ನೆಲ್ಲರೂ ಜಾಗರೂಕತೆಯಿಂದ ಯಾರ ತಪ್ಪು ಮಾಡಿದ್ರೆ ಅದನ್ನು ಖಂಡಿಸಿ ಹೋರಾಟ ಮಾಡಿ ಅದನ್ನು ನಾವು ಜಾಗೃತಿಯಿಂದ ಇಟ್ಕೊಳ್ತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ.